ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಶಸ್ವಿಯಾಗಿ ಜರುಗಿದ ಹುತ್ತೂರು ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ತಳಿ ಅನಾವರಣ ಸಮಾರಂಭ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಹುತ್ತೂರು ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ತಳಿ ಅನಾವರಣ ಸಮಾರಂಭ ಪರಮಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ವಾಲ್ಮೀಕಿ ಗುರುಪೀಠದ ಶ್ರೀಗಳನ್ನ ಹಾಗೂ ಗಣ್ಯರನ್ನ ಗ್ರಾಮಸ್ಥರು ಬೈಕ್ ರ್ಯಾಲಿ ಮುಖಾಂತರ ಸ್ವಾಗತ ಮಾಡಿಕೊಂಡು ನಂತರ ಮಹಿಳೆಯರು ಮತ್ತು ಮಕ್ಕಳು ಸತ್ತಿಗೆ ಸೂರಿಪಾನಿ ಹಾಗೂ ಕುಂಭಮೇಳದೊಂದಿಗೆ ಕಲಾ ತಂಡಗಳ ವೈಭವದ ಜೊತೆ ಶ್ರೀಗಳು ಹಾಗೂ ಗಣ್ಯರನ್ನ ಬರಮಾಡಿಕೊಂಡು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿದರು. ಶ್ರೀ ವಾಲ್ಮೀಕಿ ಮಹರ್ಷಿಗಳ ಪುತ್ಥಳಿಯನ್ನ ಶ್ರೀ ಡಾಕ್ಟರ್ ಪ್ರಸನ್ನಾನಂದ ಮಹಾಸ್ವಾಮಿಗಳು ಗಣ್ಯರೊಂದಿಗೆ ಅನಾವರಣ ಮಾಡಿದರು. ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂಆರ್ ಮಂಜುನಾಥ್ ರವರು ವಹಿಸಿದರು. ನಂತರ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು. ಮುಖ್ಯ ಭಾಷಣಕಾರರಾದ ಉದ್ದನೂರು ಮಹದೇವನಾಯಕರವರು ಶ್ರೀ ಮಹರ್ಷಿ ವಾಲ್ಮೀಕಿಗಳ ವಿಚಾರಧಾರೆಗಳನ್ನ ಕುರಿತು ಮಾತನಾಡಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಚಾಮರಾಜನಗರ ಮೈಸೂರು ಜಿಲ್ಲೆಯ ನಾಯಕರ ಸಂಘದ ಅಧ್ಯಕ್ಷರಾದ ಎಂ ರಾಮಚಂದ್ರ, ಕರ್ನಾಟಕ ರಾಜ್ಯ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷರಾದ ಎಸ್ಸಿ ಬಸವರಾಜು, ಮಾನಸ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ದತ್ತೇಶ್, ಮುಖಂಡರಾದ ಶ್ರೀನಿವಾಸ್ ನಾಯ್ಕ್, ಜಯಸುಂದ್ರ, ಸುಂದರ್, ಸೋಮನಾಯಕ, ನಿಶಾಂತ್ ರವರು ಸಮಾರಂಭ ಉದ್ದೇಶಿಸಿ ಮಾತನಾಡಿದರು. ಶ್ರೀಗಳು ನಂತರ ಕಾರ್ಯಕ್ರಮದ ಕುರಿತು ಹಿತವಚನಗಳನ್ನು ನುಡಿದರು. ಈ ಸಂದರ್ಭದಲ್ಲಿ ಗಣ್ಯರಿಗೆ ಹಾಗೂ ನೌಕರರಿಗೆ, ಮುಖಂಡರಿಗೆ ಸನ್ಮಾನ ಮಾಡಿ ಗೌರವಿಸಿದರು. ಉತ್ತಮವಾಗಿ ನಿರೂಪಣೆಯನ್ನ ನೆರವೇರಿಸಿದಂತಹ ಶ್ರೀ ರಂಗನಾಥ್ ಅವರಿಗೆ ಶ್ರೀಗಳು ಹಾಗೂ ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಹನೂರು ತಾಲೂಕು ನಾಯಕ ಸಂಘದ ಅಧ್ಯಕ್ಷರಾದ Puttaveeranayaka, circle inspector Anand Kumar, P S I Lokesh, S I Krishna, Mahadevaswamy, Huttur ಗ್ರಾಮದ ಯಜಮಾನರು ಹಾಗೂ ಯುವಕರು, ವಿವಿಧ ಗ್ರಾಮಗಳಿಂದ ಆಗಮಿಸಿದ ಯಜಮಾನರುಗಳು, ಮುಖಂಡರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ನೀಡವ್ವ.
ಕೋಡುಗಲ್ಲಯ್ಯನಿಗೆ ವಾಗಿ ಮಾಡ್ಕೊಂಡು ವಿದ್ಯಾ ಬುದ್ಧಿಯ ಕಲ್ಸಿದ ಗುರುವಿಗೆ ಕ್ವಾರಣ್ಯ ನೀಡವ್ವ. ಕೋಡು
ಅವರು ವೇದಿಕೆ ಕೊಡ್ಬೇಕು ದಯಮಾಡಿ.
ಕೋಲು ಮಂಡೆ ಜಂಗುಮಾರೋ ತಂದೆ ಚಂದ್ರಶೇಖರನು ಉತ್ತರದಿಂದ ಭಿಕ್ಷೆಗೆ ಬಂದಿ ಕ್ವಾರಣೆ ನೀಡವ್ವ. ಕೋಡುಗಲ್ಲಯ್ಯನಿಗೆ ವಾರಣೆ ನೀಡವ್ವ. ಕೋಡುಗಲ್ಲಯ್ಯನಿಗೆ ಕ್ವಾಲು ಮಂಡೆ ಜಂಗುಮರೋ.
ಸ್ವಲ್ಪ ಈ ಕಡೆ ತೊಗೊಂಬ ಇಲ್ಲ ಅದನ್ನ. ಬಾಯಿಲ್ ಬಾಯಿಲ್, ಅಲ್ಲೇ ಅಲ್ಲಿ ನಿಲ್ಸಿ ಬಾಯಿಲ್, ಅಲ್ಲೇ ನಿಲ್ಸಿ ಬಾಯ್.
ಗೌರವಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನು ಮನ್ನಿಸಿ ನೌಕರ ವರ್ಗದ ಬಂಧುಗಳೆಲ್ಲರಿಗೂ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ
ಅಣ್ಣ, ಹಂಗೆ ನಿಲ್ಸ್ರಿ, ಹಂಗೆ ನಿಲ್ಸ್ರಿ ಅಣ್ಣ, ಹಂಗೆ ನಿಂತು ಸರ್ಕೊಳ್ರಿ, ಹಿಂದೆ ಸರ್ಕೊಳ್ರಿ, ಹಿಂದೆ ಸರ್ಕೊಳ್ರಿ, ಹಿಂದೆ.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ಧನ್ಯವಾದಗಳು. ಪರಮ ಪೂಜ್ಯ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಪೂಜಾ ವಿಧಿ ವಿಧಾನಗಳಿಂದ ಸಾಂಗವಾಗಿ ನೆರವೇರ್ತಾ ಇದೆ. ಮತ್ತೊಮ್ಮೆ ಪರಮ ಪೂಜ್ಯ ಮಹರ್ಷಿ ವಾಲ್ಮೀಕಿ ಪ್ರಸನ್ನಾನಂದ ಮಹಾ.
ಜನಪ್ರಿಯ ಶಾಸಕರಾದಂಥ ಮಂಜುನಾಥ್ರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂಥ ಹಿರಿಯರಾದಂಥ ಬಸವರಾಜ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಿಶಾಂತ್ರವರೇ, ನಮ್ಮ ಶಿಕ್ಷಣದ ಬಗ್ಗೆ ಅವ್ರಿಗಿದ್ದಂಥ ಕಾಳಜಿ, ಈ ರಾಜ್ಯ ಮತ್ತು ಈ ದೇಶದ ಬಗ್ಗೆ ಇದ್ದಂಥ ಕಾಳಜಿಯನ್ನ ರಾಮಾಯಣ ಬರೆಯೋದ್ರ ಮುಖಾಂತರ, ರಾಮಾಯಣದಲ್ಲಿ ಏನಿದೆ, ನಮ್ಮ ಮುಖ್ಯ ಭಾಷಣಕಾರರಂತ ಮಹಾದೇವನಾಯಕರು ಹೇಳಿದಾಗೆ ಅದು ಒಂದು ಕಥೆಯ ಒಂದು ಪುಸ್ತಕ ಅಲ್ಲ, ವೈಜ್ಞಾನಿಕವಾಗಿ ಇವತ್ತೂ ಕೂಡ ಸಾಕ್ಷಿ ಇರ್ತಕ್ಕಂಥ ಒಂದು ಪುಸ್ತಕ ಅಂದ್ರೆ ಅದು ಮಹರ್ಷಿ ವಾಲ್ಮೀಕಿ ಅವರು ಬರೆದಂಥ ರಾಮಾಯಣ. ಅಂತ ರಾಮಾಯಣದಲ್ಲಿ ಏನಿದೆ ಇವತ್ತು? ರಾಮರಾಜ್ಯವನ್ನ ನಾವೆಲ್ಲ ಮಾಡಬೇಕು ಅಂತ ಎಲ್ಲ ರಾಜಕಾರಣಿಗಳು ಹೇಳ್ತಾರೆ. ಆ ರಾಮರಾಜ್ಯದ ಕನಸು ಎಲ್ಲ ಸಮಾಜದ ಜನರು ಕೂಡ, ಎಲ್ಲ ವರ್ಗದ ಜನರು ಕೂಡ, ವೇದಿಕೆ ಮೇಲೆ ಶಾಸಕರಿರ್ಬೋದು, ಅನೇಕ ಗಣ್ಯರಿರ್ಬೋದು, ಇವತ್ತು ನಿಮ್ಮ ಮುಂದೆ ಮಾತಾಡುವಂತ ಶಕ್ತಿಯನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಅಂದೇ ಮಹರ್ಷಿ ವಾಲ್ಮೀಕಿಯವರು ತಮ್ಮ ರಾಮಾಯಣದಲ್ಲಿ ತೋರಿಸಿದ್ರು. ಏಕ ಅನೇಕ ಸಂದರ್ಭಗಳಲ್ಲಿ ನಾವೆಲ್ಲ ಪಠ್ಯಪುಸ್ತಕಗಳಲ್ಲೂ ಕೂಡ ನೋಡ್ತಾ ಇದ್ದೀವಿ. ಹಿಂದೆ ಯಾವುದಾದ್ರೂ ಕೂಡ ಸಮಾರಂಭ ಮಾಡಿದ್ರೆ ರಾಮಾಯಣದ ಕಥೆಗಳನ್ನ ಕೇಳುವಂತ ಕೆಲಸವನ್ನ ನಾವೆಲ್ಲ ಮಾಡ್ತಾ ಇದ್ವಿ. ಮಹಾಭಾರತದ ಕಥೆಗಳನ್ನ ಕೇಳುವಂಥದ್ದನ್ನ ಆಯಾಯ ಗ್ರಾಮಗಳಲ್ಲಿ ಏರ್ಪಡಿಸುವಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ವಿ. ಪಠ್ಯ ಪುಸ್ತಕಗಳಲ್ಲೂ ಕೂಡ ನಾವೆಲ್ಲ ನೋಡ್ತಾ ಇದ್ವಿ. ಇವತ್ತು ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ? ಯಾವುದೇ ಪಠ್ಯ ಪುಸ್ತಕಗಳು ಕೂಡ ನಮ್ಮ ಇತಿಹಾಸವನ್ನ ನಾವು ಕಾಣ್ತಾ ಇಲ್ಲ.
ಗ್ರಾಮ. ಮಾನ್ಯ ಶಾಸಕರೇ, ಈ ತ್ರಿಮೂರ್ತಿಗಳ ಪರವಾಗಿ ತಾವೇನಾದರೂ ಮನಸ್ಸನ್ನ ಮಾಡಿ ಒಂದು ವಿಶೇಷ ಅಧ್ಯಯನ ಕೇಂದ್ರವನ್ನೇನಾರ ಮಾಡಿದ್ರೆ ಹುತ್ತೂರನ್ನ ಶಾಶ್ವತವಾದಂಥ ಒಂದು ಆಕರ್ಷಣೀಯವಾದಂಥ ಕೇಂದ್ರವನ್ನ ಮಾಡ್ಬೋದು. ಮಲಸಾಲುಗಳಿಗೆ ನಿಜವಾದಂಥ ಅರ್ಥವನ್ನ ಈ ತ್ರಿಮೂರ್ತಿಗಳು ಕೊಡ್ತಾರೆ. ಅದಕ್ಕೆ ಒಂದು ಭದ್ರವಾದಂಥ ನೆಲೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಕ್ಕಿನ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ. ಆ ಕಾರಣದಿಂದಾಗಿ ತಾವು ದೃಷ್ಟಿಯಲ್ಲಿ ಮನುಷ್ಯ ಶಾಶ್ವತ ಅಲ್ಲ. ಪ್ರತಿದಿನ ಯಾವುದೋ ಬೋರೆ ಮೇಲೆ ಇರ್ತದೆ. ಅಲ್ಲಿ ಹೇಳ್ತಾರೆ, ಸರ್ ನೀವು ಬೋರೆ ಮೇಲೆ ಬನ್ನಿ ಸರ್, ಅಲ್ಲೂ ರಿಯಲ್ ಎಸ್ಟೇಟ್ ನೀವು ಮಾಡ್ಬೋದು, ಸೈಟ್ ಹಂಚ್ಬಿಟ್ರೆ ಈಗಲೇ ಹೊರ್ಟೋಯ್ತದೆ ಸರ್ ಅಂತ. ಇನ್ನೂ ಕೆಲವ್ರು ಹೇಳ್ತಾರೆ, ಸುಮ್ ಸುಮ್ ಯಾಕೆ ಆ ದುಡ್ಡನ್ನ ಅಲ್ಲಿ ಇಲ್ಲಿ ಎತ್ತಾಗ್ತದೆ, ನೀವೆಲ್ಲ ಜಮೀನುಗಳು ಮಾಡ್ರಿ, ಜಮೀನುಗಳು ಜಮೀನುಗಳು ಮಾಡ್ರಿ, ಎಲ್ಲ ಮಾರಾಟ ಮಾಡ್ರಿ ಅಂತ ಹೇಳ್ತಾರೆ. ಮನುಷ್ಯನ ಬೆಲೆ ದಿನೇ ದಿನೇ ಕಡಿಮೆ ಆಗ್ತಾ ಇದೆ, ಭೂಮಿಯ ಬೆಲೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈ ಹನೂರು ಭಾಗದಲ್ಲಿ ನಾಯಕ ಸಮುದಾಯದ್ದು ಅಂತ ಒಂದು ಜಮೀನು ಎಲ್ಲೂ ಇಲ್ಲ. ಮಾನ್ಯ ಶಾಸಕರೇ, ನಮ್ಮ ಇಪ್ಪತ್ತ ಮೂರು ಗ್ರಾಮಗಳು ಸೇರಿ ಅಥವಾ ಕ್ಷೇತ್ರವಾರು ಇರುವಂತ ಎಲ್ಲಾ ಗ್ರಾಮಗಳು ಸೇರಿ ನಮ್ಮದೇ ಆದಂತ ದೇಣಿಗೆಯನ್ನ ನಾವು ಕೊಡ್ತೀವಿ, ಮಠದಿಂದನೂ ಈಸ್ಕೊಡ್ತೀವಿ. ಹೇಗಾದ್ರೂ ಮಾಡಿ ಒಂದು ಐದು ಎಕರೆ ಜಮೀನನ್ನ ಕೊಟ್ರೆ ಈ ವಾಲ್ಮೀಕಿ ಪುತ್ಥಳಿಯನ್ನ ನಾವು ಹನೂರಿನಲ್ಲೂ ನಾವು ಶಾಶ್ವತವಾಗಿ ನೆಲೆಸೋಕ್ಕೆ ಸಾಧ್ಯ ಮಾಡ್ತೀವಿ.
ಇಪ್ಪತ್ತ ನಾಲ್ಕು ಸಾವಿರ ಇಪ್ಪತ್ತ ನಾಲ್ಕು ಸಾವಿರ ಶ್ಲೋಕಗಳನ್ನು ಬರೆದಂತ ವಾಲ್ಮೀಕಿ ಹೇಳುವಂಥದ್ದು ಒಂದೇ. ವಾಲ್ಮೀಕಿ ಯಾಕೆ ನಾಯಕ ಸಮುದಾಯಕ್ಕೆ ಇಷ್ಟ ಆಗ್ತದೆ ಅಂತ ಹೇಳಿದ್ರೆ, ಇಡೀ ರಾಮನ ಹಿಂದೆ ಬರ್ತಾ ಇರುವಂತ ಪುರಜನ ಸತ್ಯವನ್ನ ಬಿಟ್ಟಂತ ರಾಮನನ್ನ ನಾನು ಬಿಡಬಾರ್ದು, ರಾಮನ ಹಿಂದೆ ನಾನು ಹೋಗ್ಬೇಕು ಅಂತ ಹೇಳಿ ರಾಮನಿಗೋಸ್ಕರ ಬರಲ್ಲ, ಸತ್ಯವನ್ನ ಕಟ್ಟಿದಂತ ವಾಲ್ಮೀಕಿಗೋಸ್ಕರ ಬರ್ತಾ ಇರ್ತಾರೆ. ಆ ಸತ್ಯದ ಆಶ್ರಯ ನೀಡಿದಂತ ಮೊಟ್ಟ ಮೊದಲ ನಾಯಕ ದೊರೆ ಯಾರಪ್ಪ ಅಂದ್ರೆ ಗುಹ. ಬೇರೆ ಇನ್ಯಾವ ರಾಜನೂ ಸಹ ಅವರಿಗೆ ಆಶ್ರಯವನ್ನ ಕೊಡ್ಲಿಲ್ಲ. ಕಾಡಿನಲ್ಲಿ ಮೊಟ್ಟ ಮೊದಲ ಆಶ್ರಯವನ್ನ ಕೊಟ್ಟಂತದ್ದು ಗುಹ. ಆ ತರ ಐದು ಎಕರೆ ಆಶ್ರಯವನ್ನ ಕೊಟ್ರೆ ನಿಮ್ಮ ಮೂರ್ತಿಯನ್ನು ಸಹ ನಾವು ಹನೂರಿನಲ್ಲಿ ಸ್ಥಾಪನೆಯನ್ನು ನಾವು ಮಾಡ್ತೀವಿ.
ಇವತ್ತಿನ ದಿನ ಅದು ಎಷ್ಟು ಪುಣ್ಯನೋ ಏನೋ, ಪ್ರಸನ್ನಾನಂದಪುರಿ ಸ್ವಾಮೀಜಿ ಇವತ್ತು ಈ ಭಾಗಕ್ಕೆ ನಮಗೆ ಬಂದಿರೋದು. ಯಾಕೆಂದ್ರೆ ಅವರು ಒಂದು ಮಾದರಿ ಇದ್ದಂಗೆ. ಯಾಕೆಂದ್ರೆ ಇನ್ನೂರೈವತ್ತೆಂಟು ದಿನಗಳು ಸಹ ದಿನಗಳು ಸತತವಾಗಿ ಕೂತ್ಕೊಂಡು ಇವತ್ತೇನು ನಾವು ಮುಂದಿನ ಪೀಳಿಗೆ ಹತ್ತಾರು ಒಂದು ಪೀಳಿಗೆ ನೆನೆಸ್ಕೊಳ್ಕಂತಹ ಒಂದು ಕಾರ್ಯವನ್ನ ಅವರು ಮಾಡಿಕೊಟ್ಟಿದ್ದಾರೆ. ಪ್ರಾಯಶಃ ಈ ಒಂದು ಆ, ಒಂದು ಮಾಡರ್ನ್ ಯುಗದಲ್ಲಿ ಅವರು ಅಂಬೇಡ್ಕರ್ ನಮಗೆ ನೆನೆಸ್ಕೊಟ್ಟಿದ್ದಾರೆ. ಶೋಷಿತ ವರ್ಗಗಳನ್ನ ಹೇಗೆ ಮುಂದಕ್ಕೆ ತರಬೇಕು ಅನ್ನೋದು ಯಾರೂ ಚಿಂತೆ ಮಾಡ್ತಾ ಇರಲಿಲ್ಲ. ಅಂಥದ್ರಲ್ಲಿ ಅವರು ಮೂರರಿಂದ ಏಳು ಪರ್ಸೆಂಟ್ ಮಾಡಬೇಕು ಅಂತ ಹೇಳಿ ಮಾಡಿಕೊಟ್ಟಿರೋದು ನಮ್ಗಿಂತ ಇನ್ನು ಮುಂದಿನ ಪೀಳಿಗೆಗಳಿಗೆ ಅರ್ಥ ಆಗುತ್ತೆ. ಯಾಕೆಂದ್ರೆ ಇವತ್ತು ಇಬ್ರು ಮೂರು ಜನ doctor, engineer, I A S, I P ಎಸ್ಗಳು ಬಂದ್ರೆ ಮುಂದಿನ ಪೀಳಿಗೆಗಳಲ್ಲಿ ಇನ್ನು ಐದು ವರ್ಷಗಳಲ್ಲಿ ಏಳ್ ಏಳು ಜನ ಬರ್ತಾರೆ, ಮೂರು ಜನ ಬರೋ ಕಡೆ. ಆ ರೀತಿ ಅಂತ ಒಂದು ಮಾದರಿ ಮಾಡಿಕೊಟ್ಟಿರ್ತಂಥವ್ರು ಇವತ್ತು ಈ ಗ್ರಾಮಕ್ಕೆ ಬಂದಿದ್ದಾರೆ. ಇವತ್ತು ಈ ಭೂಮಿ ನಿಜವಾಗ್ಲೂ ಪುಣ್ಯ ಆಗಿದೆ. ಮಾದೇವನಾಕ್ರೆ ಹೇಳ್ತಿದ್ದಂಗೆ ಹೇಗೆ ಹತ್ತು ಹುತ್ತೂರು ಹತ್ತೂರು ಗ್ರಾಮಕ್ಕೆ ಮಾದರಿಯಾಗಿದೆ ಅಂದ್ರೆ ಇವತ್ತು ಹುತ್ತೂರಿಂದ ಹತ್ತೂರು ಸಹ ಸಂಪನ್ನನಾಗಿದೆ. ಯಾಕೆಂದ್ರೆ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳನ್ನ ಇಲ್ಲಿ ಕರೆಸಿದೀವಿ, ಅವರ ಪಾದ ಸ್ಪರ್ಶ ಆಗಿದೆ. ಹಾಗೆ ಅದರಿಂದ ಅವರ ವಚನವನ್ನು ಕೇಳಕ್ಕೆ ನೀವೆಲ್ಲ ಕಾಯ್ತಾ ಇದ್ದೀರಾ, ಅದು ಫಸ್ಟ್ ಆಗ್ಲಿ. ಹಾಗೆ ಅಣ್ಣವ್ರು ಹೇಳ್ತಾ ಇದ್ರು ಈ ಭಾಗಕ್ಕೆ ನಾವು ಒಂದು ಜ ಜಮೀನ್ ಮಾಡ್ಬೇಕು ಅಂತಿದೀವಿ ಅಂತ. ಅದನ್ನ ನಾವು ಮುಂಚೆಯಿಂದನೂ ನಾವೆಲ್ಲ ಆ, ಮಾತಾಡ್ತಾನೆ ಇದೀವಿ. ಖಂಡಿತ ಅದಕ್ಕೆ ನಾವು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಕೈ ಜೋಡಿಸ್ತೀವಿ. ಅದನ್ನ ಆದಷ್ಟು ಬೇಗ ಮಾಡೋಂಥ ವ್ಯವಸ್ಥೆ ನಾವೆಲ್ಲರೂ ಸೇರಿ ಮಾಡೋಣ. ಹಾಗೆ ವಾಲ್ಮೀಕಿ ಅವರ ಇವತ್ತೇನು ಪುತ್ಥಳಿ ಅನಾವರಣ ಆಗಿದೆ, ಇದೊಂದು ಮಾದರಿಯಾಗಿದೆ. ಹೇಗೆ ಒಂದು ಮಾದರಿಯಾಗಿ ಅವ್ರು ಹೇಳ್ತಾ ಇದ್ದಾಗೆ ಒಂದು ಸಿ ಸಿ ಟಿ ವಿ ಹಾಕಿ ಅದನ್ನ ನಾವು ಕಾಪಾಡ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ಕೊಳ್ಳೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಇದರಿಂದ ಇನ್ನು ಮಳೆ ಬೆಳೆ ಈ ಕಡೆ ಚೆನ್ನಾಗಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಪಂಚಾಯತಿಗೆ ಯಾರು ಬರ್ತಾರೆ?
ಹಾ? ಶ್ರೀಕೃಷ್ಣ ಪರಮಾತ್ಮ ಬರ್ತಾನ ಸಂಧಾನಕ್ಕೆ, ಅಂದ್ರೆ ಪಂಚಾಯತಿ ಬರ್ತಾನ. ನಮ್ಮ ಕಡೆ ಹಳ್ಳಿ ಕಡೆ, ಈ ಕಡೆ ಪಂಚಾಯತಿ ಅಂತಾರೆ, ಏನಂತಾರೆ ನೀವೆಲ್ಲ? ಪಂಚಾಯತಿ ಅಂತಾರೆ. ಈಗ ಯಾರೋ ಇಬ್ರು ಅಣ್ಣ ತಮ್ಮ ಅಕಸ್ಮಾತ್ ಆಸ್ತಿಗಾಗಿ ಜಗಳ ಮಾಡಿಕೊಂಡು ನೀವೇನಾರು ಅಕಸ್ಮಾತ್ ಪಂಚಾಯತಿ ಇಟ್ಟಾಗ ಹಂಗೆ ಸಂಧಾನಕ್ಕೆ ಶ್ರೀಕೃಷ್ಣ ಪರಮಾತ್ಮ ಬರ್ತಾನ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ, ನ್ಯಾಯಯುತವಾಗಿ ನಿಮ್ಮ ತಮ್ಮನ ಮಕ್ಕಳಿಗೆ ಕೂಡ ಈ ರಾಜ್ಯದಲ್ಲಿ ಅವ್ರಿಗೆ ಆಸ್ತಿ ಮತ್ತು ಅಧಿಕಾರ ಕೊಡಪ್ಪ ಅಂತ ಕೇಳಿದಾಗ ಮತ್ತ ದುರ್ಯೋಧನ ಎದ್ದು ನಿಂತು ಹೇಳ್ತಾನ, ಈ ರಾಜ್ಯದಲ್ಲಿ ಅಧಿಕಾರ ಮತ್ತು ಆಸ್ತಿ ಕೊಡಲ್ಲ ಅಂತೇಳಿ ಮತ್ತೆ ಕಡ್ಡಿ ಮುರಿದಂಗ ಹೇಳ್ಬಿಡ್ತಾನೆ. ಆಸ್ತಿ ಮತ್ತು ಅಧಿಕಾರಕ್ಕಾಗಿ ಅಣ್ಣ ತಮ್ಮಂದಿರ ಮಧ್ಯೆ ಏನ್ ಪ್ರಾರಂಭ ಆಯ್ತು? ಜಗಳ ಸ್ಟಾರ್ಟ್ ಆಯ್ತು. ಈಗ ನಿಮ್ಮೂರಾಗ ನಿಮ್ಮೂರಾಗ ಯಾರು ಕೂಡ ಆಸ್ತಿಗಾಗಿ ಯಾರು ಜಗಳ ಮಾಡಿಲ್ಲಲ್ಲ? ನೀವು ಆಸ್ತಿಗಾಗಿ ಅಧಿಕಾರಕ್ಕಾಗಿ, ಅಧಿಕಾರ ಇಲ್ಲ, ಆಸ್ತಿಗಾಗಿ ಅಣ್ಣ ತಮ್ಮಂದ್ರು ಬ್ಯಾರೆ ಆಗೋ ಮುಂದ ನಿಮ್ಮ ಪಂಚಾಯತಿನ ಯಜಮಾನ್ರ ಹತ್ರ ತಗೊಂಡೋಗ್ತೀರಿ ನೀವು. ಆ ಕಡೆ ಹೆಂಗೆ ಪಂಚಾಯತಿ ಮಾಡ್ತಾರಂತ ಹೇಳ್ತೀನಿ, ನಿಮ್ಮ ಕಡೆ ಹೆಂಗೆ ಮಾಡ್ತಾರ ನಂಗೆ ಗೊತ್ತಿಲ್ಲ, ಆ ಕಡೆ ಹೆಂಗೆ ಮಾಡ್ತಾರಂತ ಹೇಳ್ತೀನಿ, ಅದ್ರ ಮೇಲೆ ನೀವು ಹೇಳಿರಂತ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.